ಇನ್ನು ಅಂಡರ್ ಪಾಸ್ಗಳ ಸ್ಥಿತಿ ಹೇಗಿದೆ ಅಂತ ನಮ್ಮ ಮೆಟ್ರೋ ಬ್ಯೂರೋ ಚೀಫ್ ಆದಂತಹ ಥಾಮಸ್ ಪುಷ್ಪರಾಜ್ ಅವರು ವಾಕ್ಥ್ರೂ ಮಾಡಿದ್ದಾರೆ. ಬನ್ನಿ ನೋಡೋಣ.
ಇನ್ನೊಂದು ತಿಂಗಳು ಕಳೆದ್ರೆ ಬಹುಶಃ ಆ ಒಂದು ಯುವತಿಯ ಸಾವಿಗೆ ಒಂದು ವರ್ಷ ಆಗುತ್ತೆ. ಕಳೆದ ವರ್ಷದ ಮೇನಲ್ಲಿ ಸುರಿದಂತಹ ಭಾರೀ ಮಳೆಯ ಒಂದು ದುರ್ಘಟನೆಯನ್ನು ನೆನೆಸ್ಕೊಂಡಾಗ ಈಗಲೂ ಕೂಡ ಮೈ ಜುಮ್ಮೆನ್ನುತ್ತೆ. ಇದೇ ಅಂಡರ್ ಪಾಸ್, ಕೆ ಆರ್ ಸರ್ಕಲ್ನಲ್ಲಿರುವಂಥ ಇದೇ ಅಂಡರ್ ಪಾಸ್ನಲ್ಲಿ ಭಾನುರೇಖಾ ಎನ್ನುವಂತಹ ಯುವತಿ ಸಾವನ್ನಪ್ಪಿರ್ತಾಳೆ. ಅದಕ್ಕೆ ಕಾರಣ ಈ ಅಂಡರ್ ಪಾಸ್. ಈ ಅಂಡರ್ ಪಾಸ್ನಲ್ಲಿ ಎಂಟು ಅಡಿಗಳಷ್ಟು ನೀರು, ನೋಡಿ ನಮ್ಮದು ಕಮ್ಮಿ ಅಂತ ಒಂದು ಐದು ಅಡಿ ಇರ್ಬೋದು, ಎಂಟು ಅಡಿಗಳಷ್ಟು ನೀರು ಮಳೆಯಿಂದಾಗಿ ತುಂಬಿಕೊಂಡಿರ್ತದೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಆ ಕಡೆಯಿಂದ ಬರುವಂಥ ಅವರಿಗೆ ಗೊತ್ತಾಗೋದಿಲ್ಲ ಎಷ್ಟು ಮಟ್ಟಿಗೆ ನೀರಿದೆ ಅಂತೇಳಿ. ಒಂದೇ ಸಲ ನೀರು ನುಗ್ಗತ್ತೆ, ನೀರಿನ ಹರಿವನ್ನು ಕೂಡ ಅಷ್ಟು ಪ್ರಮಾಣದಲ್ಲಿ ಹೆಚ್ಚಿರಲಿಲ್ಲ. ಅದನ್ನ ನೋಡ್ಕೊಂಬಿಟ್ಟು ಹೆಂಗೋ ಜಲ್ದಿ ಹೋಗ್ಬೋದು, ಯಾಕಂದರೆ ಮೇಲೆ ತುಂಬ ಟ್ರಾಫಿಕ್ ಜಾಮ್ ಇತ್ತು ಅಂತ ಅನ್ಸುತ್ತೆ. ಆ ಸಂದರ್ಭದಲ್ಲಿ ಹೆಂಗೋ ಜಲ್ದಿ ಹೋಗ್ಬೋದು ಅನ್ನೋ ಕಾರಣಕ್ಕೆ ಆ ಯುವತಿ ಇದ್ದಂಥ ಕಾರು ಈ ರೀತಿ ಬರುತ್ತೆ. ಬಂದಂಥ ಸಂದರ್ಭದಲ್ಲಿ ದಿಢೀರು ಪ್ರವಾಹ ಅರಿವು ಅರಿವು ಹೆಚ್ಚಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಎಂಟು ಅಡಿಗಳಷ್ಟು ಆ ಎತ್ತರಕ್ಕೆ ಏನು ನಿಂತ್ಕೊಂಡಿರುತ್ತೆ, ಆ ಒಂದು ನೀರಿನೊಳಗಡೆ ಸಿಲುಕಿ ಆ ಯುವತಿ ಸಾವನ್ನಪ್ತಾಳೆ. ಆದರೆ ಆ ಅದ್ರ ಆ ಸಂದರ್ಭದಲ್ಲಿ ಇನ್ನು ಉಳಿದಂಥರ ಪ್ರಾಣಾಪಾಯಕ್ಕೂ ಕೂಡ ಪ್ರಾಣಾಪಾಯನೂ ಆಗುವಂಥ ಸನ್ನಿವೇಶದಲ್ಲಿ ನಮ್ಮ ಮಾಧ್ಯಮಗಳು ಸೇರಿದಂತೆ ಸಾಕಷ್ಟು ಜನರ ಅವರನ್ನು ರಕ್ಷಿಸ್ತಾರೆ ಅನ್ನುವಂಥ ನಾವು ಕೇಳಿರುವಂಥ ಕತೆ. ಆ ನಂತರದಲ್ಲಿ ಏನಾಯಿತು, ಅಂಡರ್ ಪಾಸ್ಗಳು ಇವತ್ತು ಯಮಸ್ವರೂಪಿ ಅಂಡರ್ ಪಾಸ್ಗಳು ಅನ್ನುವಂಥ ರೀತಿಯ ಒಂದು ಸನ್ನಿವೇಶ ಇದೆ. ಆ ದುರಂತ ಆದಮೇಲೆ ಏನು ಯುವತಿ ಸಾವನ್ನಪ್ಪೋದ್ಲು, ಆ ದುರಂತ ಆದಮೇಲೆ ಬಿ ಬಿ ಎಂ ಪಿ ಎಚ್ಚೆತ್ತುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇಷ್ಟು ದಿನಗಳವರೆಗೆ ಎಚ್ಚೆತ್ತುಕೊಳ್ಳುವಂಥ ಪ್ರಯತ್ನವನ್ನು ಮಾಡಿರಲ್ಲ. ಆದರೆ ಈಗ ಎಚ್ಚೆತ್ತುಕೊಳ್ಳುವಂಥ ಪ್ರಯತ್ನವನ್ನು ಮಾಡಿರುವ ಭಾಗವಾಗಿ ಒಂದು ನಿಜಕ್ಕೂ ಕೂಡ ಒಂದು ಖುಷಿಯಾದಂಥ ವಿಚಾರ, ಒಂದು ಸಮಾಧಾನಕರ ವಿಚಾರ. ಎಲ್ಲಕ್ಕಿಂತ ಹೆಚ್ಚಾಗಿ ಅಂಡರ್ ಪಾಸ್ಗಳಲ್ಲಿ ಹೋಗುವಂಥವ್ರನ್ನಿಗೆ ಎಲ್ಲ ಒಂದು ರಕ್ಷಣೆ ನೀಡುವಂಥ, ಒಂದು ಸುರಕ್ಷೆಯನ್ನು ಕಾಪಾಡುವಂಥ ಒಂದು ಪ್ರಯತ್ನದ ಭಾಗವಾಗಿ ಈ ರೀತಿಯಾಗಿ ನೋಡಿ ರೆಡ್ ಇರುವಂಥ ಮಾರ್ಕನ್ನು ಹಾಕಿದ್ದಾರೆ. ಡೇಂಜರ್ ಲೆವೆಲ್ ಇಷ್ಟು ಪ್ರಮಾಣದಲ್ಲಿ ನೀರು ನಿಂತ್ಕೊಂಡ ತಕ್ಷಣ ಜ ಒಂದು ಬ್ಯಾರಿಕೇಡ್ಗಳನ್ನು ಹಾಕಿ ಜನರನ್ನು ಎಚ್ಚರಿಸುವಂಥ ಪ್ರಯತ್ನವನ್ನು, ವಾಹನ ಸವಾರರಿಂದ ಹೋಗುವಂಥ ಹೋಗೋದಕ್ಕೆ ತಡೆಯುವಂಥ ಪ್ರಯತ್ನವನ್ನು ಮಾಡುವಂಥ ಒಂದು ಒಂದು ಉತ್ತಮವಾದ ಕಾರ್ಯವನ್ನು ಬಹುಶಃ ಬಿ ಬಿ ಎಂ ಪಿ ಮಾಡಿದೆ ಅಂತ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, ಇದೇ ಅಂಡರ್ ಪಾಸು, ಇದೇ ಅಂಡರ್ ಪಾಸ್ನಲ್ಲಿ ಎಂಟು ಅಡಿಗಳಷ್ಟು ಎತ್ತರದಲ್ಲಿ ನೀರು ನಿಂತ್ಕೊಂಡಿತ್ತು. ಆ ನಿಂತ್ಕೊಂಡಂಥ ಸಂದರ್ಭದಲ್ಲಿ, ನೀರು ನಿಂತ್ಕೊಂಡಂಥ ಸಂದರ್ಭದಲ್ಲಿ ಆ ಯುವತಿ ಇದ್ದಂತಹ ಕಾರು, ಆ ವೇ ವಾಹನ ಇದರೊಳಗೆ ಸಿಕ್ಕಾಕೊಳ್ಳುತ್ತೆ. ಮುಂದೆ ಹೋಗೋದಕ್ಕೂ ಅವಕಾಶ ಇರಲ್ಲ, ಹಿಂದೆ ಬರೋದಕ್ಕೂ ಅವಕಾಶ ಇರಲ್ಲ. ಕಾರನ್ನು ಸಂಪೂರ್ಣವಾಗಿ ನೀರಿನಲ್ಲಿ ಜಲಾವೃತ ಆಗಿದ್ದರಿಂದಾಗಿ ಯುವತಿ ಸಾವನ್ನಪ್ತಾಳೆ, ಉಳಿದಂಥರು ಅದೃಷ್ಟವಶಾತ್ ಬದುಕ್ತಾರೆ. ಆ ನಂತರದಲ್ಲಿ ಬಿ ಬಿ ಎಂ ಪಿ ಬಗ್ಗೆ ಸಾಕಷ್ಟು ರೀತಿಯಾದಂಥ ಆಕ್ಷೇಪಗಳು ಬರ್ತವೆ. ಬಿ ಬಿ ಎಂ ಪಿ ಕ್ರಮವನ್ನು ಕೈಗೊಳ್ಳಬೇಕಿತ್ತು, ಆ ರೀತಿ ಆಗಿಲ್ಲ ಅಂತೇಳಿ. ನೋಡಿ, ಇಲ್ಲಿ ನೀರು ಯಾವುದೇ ರೀತಿಯಲ್ಲಿ ಬಂದರೂ ಕೂಡ ಹೋಗೋದಕ್ಕೆ ಅವಕಾಶ ಇಲ್ದಿರುವಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಈಗ ಬಹುಶಃ ಈ ಮಳೆಗಾಲ ಇನ್ನೂ ಹೆಚ್ಚು ಮಳೆಗಾಲ ಇನ್ನೂ ಇರೋದ್ರಿಂದಾಗಿ ಹೆಚ್ಚೆಚ್ಚು ಪ್ರಮಾಣದ ಮಳೆ ಬರುತ್ತೆ, ಆ ಹೆಚ್ಚಿನ ಬೆಂಗಳೂರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಳೆ ಬರುತ್ತೆ ಅನ್ನುವಂಥ ಮುನ್ಸೂಚನೆ ಇರೋದ್ರಿಂದಾಗಿ ಬಹುಶಃ ಎಚ್ಚೆತ್ತುಕೊಂಡು ಈ ರೀತಿಯಾಗಿ ಅಂಡರ್ ಪಾಸ್ಗಳಲ್ಲಿ ಡೇಂಜರ್ ಲೆವೆಲ್ ಅನ್ನುವಂಥ ಒಂದು ರೆಡ್ ಮಾರ್ಕ್ ಅನ್ನು ಹಾಕಿದ್ದಾರೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ದೂರದಿಂದ ಬರುವಂತವರಿಗೆ ಅದು ಕಾಣುತ್ತೆ. ಅಲ್ಲಿ ನೋಡಿ, ಅಂಡರ್ ಪಾಸ್ ದೂರದಲ್ಲಿ ನಾವು ಅದು ಎಂಟ್ರೆನ್ಸ್ ಒಳಗಡೆ ಬ್ಯಾರಿಕೇಡ್ಗಳನ್ನು ಇಟ್ಟಿದ್ದಾರೆ. ಈ ಬ್ಯಾರಿಕೇಡ್ಗಳನ್ನು ಯಾಕೆ ಹಾಕಲಾಗಿದೆ ಅಂತ ಹೇಳಿದ್ರೆ, ಅಂಡರ್ ಪಾಸ್ಗಳಲ್ಲಿ ಆ ನೀರಿನ ಡೇಂಜರ್ ಲೆವೆಲ್ ಅಂತ ಏನು ಮಾಡಲಾಗಿದೆ, ಆ ಒಂದು ಗು- ಸೂಚಿಸಲಾಗಿದೆ. ಆ ಡೇಂಜರ್ ಲೆವೆಲ್ ಅಲ್ಲಿ ನೀರು ನಿಂತ್ಕೊಂಡ ತಕ್ಷಣ ಈ ಬ್ಯಾರಿಕೇಡ್ಗಳನ್ನು ಹಾಕಿ ಈ ರೀತಿಯಾಗಿ ರೋಡ್ಗಳನ್ನು ಸಂಪೂರ್ಣವಾಗಿ ಈ ಭಾಗದಿಂದ ಯಾರು ಕೂಡ ಹೋಗಬಾರ್ದು, ಆ ಕಡೆಯಿಂದ ಯಾರು ಬರಬಾರ್ದು, ಈ ರೀತಿಯಾಗಿ ಸಂಪೂರ್ಣವಾಗಿ ಸಂಚಾರವನ್ನು ಸ್ಥಗಿತಗೊಳಿಸುವಂಥ ನಿಟ್ಟಿನಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸುವಂಥ ಒಂದು ಪ್ರಯತ್ನದ ಪ್ರಯ ಪ್ರಯತ್ನವನ್ನು ಕೂಡ ಮಾಡಲಾಗ್ತದೆ. ಒಟ್ಟಿನಲ್ಲಿ ನೋಡೋದಾದ್ರೆ ಬಹುಶಃ ಬೆಂಗಳೂರಿನ ಎಲ್ಲ ಅಂಡರ್ ಪಾಸ್ಗಳಲ್ಲೂ ಈ ರೀತಿಯಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ ಅಂತ ಅನ್ಸುತ್ತೆ. ಯಾಕಂದರೆ ನಾವು ಅಲ್ಲೊಂದು ಅಂಡರ್ ಪಾಸ್ ನೋಡಿದ್ವಿ, ಇಲ್ಲೊಂದು ಅಂಡರ್ ಪಾಸ್ ನೋಡ್ತಾ ಇದ್ವಿ. ಬಹುತೇಕ ಎಲ್ಲೋ ಒಂದು ಕಡೆ ವ್ಯವಸ್ಥೆಯನ್ನು ಸರಿಪಡಿಸುವಂಥ ಕೆಲಸವನ್ನು ಕೂಡ ಬಿ ಬಿ ಎಂ ಪಿ ಮಾಡ್ತಾ ಇರೋಂಥದ್ದು ನಿಜಕ್ಕೂ ಸಂತೋಷದ ವಿಚಾರ. ಕ್ಯಾಮ್ರಾ ಪರ್ಸನ್ ರಾಜ್ ಜೊತೆ ಥಾಮಸ್, ಬಿ ಟಿ ವಿ, ಬೆಂಗಳೂರು.